ಭಾರತದ ಕೃಷಿ ರಫ್ತು ಕ್ಷೇತ್ರದಲ್ಲಿ ಕರ್ನಾಟಕದ ವಿಜಯಪುರ ಜಿಲ್ಲೆ ಮತ್ತೊಂದು ಮಹತ್ವದ ಮೈಲಿಗಲ್ಲು ಸ್ಥಾಪಿಸಿದೆ. ಭೌಗೋಳಿಕ ಸೂಚ್ಯಂಕ ಜಿಐ ಟ್ಯಾಗ್ ಮಾನ್ಯತೆ ಪಡೆದಿರುವ ವಿಜಯಪುರದ ಇಂಡಿ ಲಿಂಬೆ ನಿನ್ನೆ ಓಮನ್ ದೇಶಕ್ಕೆ ಅಧಿಕೃತವಾಗಿ ರಫ್ತಾಗುವ ಮೂಲಕ ಅರಬ್ ಮಾರುಕಟ್ಟೆಯಲ್ಲಿ ತನ್ನ ಪ್ರಭಾವ ಹೆಚ್ಚಿಸಿಕೊಂಡಿದೆ. ಒಟ್ಟು 3 ಮೆಟ್ರಿಕ್ ಟನ್ ಇಂಡಿ ಲಿಂಬೆಯನ್ನು ಓಮನ್ ದೇಶಕ್ಕೆ ರಫ್ತು ಮಾಡಲಾಗಿದೆ. ಈ ಹಿಂದೆ 2025ರ ಆಗಸ್ಟ್ 24ರಂದು ಮೊದಲ ಬಾರಿಗೆ ದುಬೈಗೆ 3 ಮೆಟ್ರಿಕ್ ಟನ್ ರಫ್ತು ಮಾಡಲಾಗಿತ್ತು. ದುಬೈ ಮಾರುಕಟ್ಟೆಯಲ್ಲಿ ಇಂಡಿ ಲಿಂಬೆಗೆ ಸಿಕ್ಕ ಅಭೂತಪೂರ್ವ ಪ್ರತಿಕ್ರಿಯೆಯಿಂದಾಗಿ ನಂತರದ ದಿನಗಳಲ್ಲಿ ರಫ್ತು ಪ್ರಮಾಣ 4 ಪಟ್ಟು ಹೆಚ್ಚಾಗಿ ಸುಮಾರು 12 ಮೆಟ್ರಿಕ್ ಟನ್ನಷ್ಟು ಲಿಂಬೆಹಣ್ಣನ್ನು ದುಬೈಗೆ ಸರಬರಾಜು ಮಾಡಲಾಗಿತ್ತು. ಕೇವಲ ಕೊಲ್ಲಿ ರಾಷ್ಟ್ರಗಳಿಗೆ ಸೀಮಿತವಾಗದೆ ಇಂಡಿ ಲಿಂಬೆಯ ಮಾರುಕಟ್ಟೆಯನ್ನು ಯುರೋಪ್ಗೂ ವಿಸ್ತರಿಸುವ ಪ್ರಯತ್ನದ ಭಾಗವಾಗಿ ಇಂಗ್ಲೆಂಡ್ ದೇಶಕ್ಕೂ 350 ಕೆಜಿ ಲಿಂಬೆಯನ್ನು ರಫ್ತು ಮಾಡಲಾಗಿದೆ. ವಿಜಯಪುರ ಜಿಲ್ಲೆಯಿಂದ ಈವರೆಗೆ ಒಟ್ಟು 12.35 ಮೆಟ್ರಿಕ್ ಟನ್ನಷ್ಟು ಜಿಐ ಟ್ಯಾಗ್ ಪಡೆದ ಲಿಂಬೆ ರಫ್ತಾಗಿದೆ. ಭಾರತ ಮತ್ತು ಓಮನ್ ನಡುವೆ ಇತ್ತೀಚೆಗೆ ಸಹಿ ಮಾಡಲಾದ ಸಮಗ್ರ ಆರ್ಥಿಕ ಪಾಲುದಾರಿಕೆ ಒಪ್ಪಂದ ಅಥವಾ ಮುಕ್ತ ವ್ಯಾಪಾರ ಒಪ್ಪಂದದ ಹಿನ್ನೆಲೆಯಲ್ಲಿ ಈ ರಫ್ತು ಚಟುವಟಿಕೆ ಹೆಚ್ಚಿನ ಮಹತ್ವ ಪಡೆದಿದೆ. ಈ ಒಪ್ಪಂದದಿಂದಾಗಿ ಭಾರತೀಯ ಕೃಷಿ ಮತ್ತು ಸಂಸ್ಕರಿತ ಆಹಾರ ಉತ್ಪನ್ನಗಳಿಗೆ ಓಮನ್ ಮಾರುಕಟ್ಟೆಯಲ್ಲಿ ಹೆಚ್ಚಿನ ಸ್ಪರ್ಧಾತ್ಮಕತೆ ಹಾಗೂ ಸುಲಭ ಪ್ರವೇಶ ದೊರೆತಿದೆ. ವಿಜಯಪುರದ ಈ ವಿಶಿಷ್ಟ ನಿಂಬೆಹಣ್ಣು ತನ್ನ ಅಪರೂಪದ ಪರಿಮಳ, ಹೆಚ್ಚಿನ ರಸದ ಪ್ರಮಾಣ ಹಾಗೂ ದೀರ್ಘಕಾಲ ಕೆಡದೆ ಬಾಳಿಕೆ ಬರುವ ಗುಣಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಸಿದ್ಧಿಯಾಗಿದೆ. ಇದೇ ಕಾರಣಕ್ಕೆ ಇದಕ್ಕೆ ಜಿಐ ಟ್ಯಾಗ್ ಗೌರವ ಲಭಿಸಿದ್ದು, ಇದು ಜಾಗತಿಕ ಮಾರುಕಟ್ಟೆಯಲ್ಲಿ ಬ್ರ್ಯಾಂಡ್ ಮೌಲ್ಯವನ್ನು ಹೆಚ್ಚಿಸಲು ನೆರವಾಗಿದೆ.